ನೋಡೋಣ, ಸರಿಯಾದಂಥ ರೀತಿಯಲ್ಲಿ ಇದನ್ನು ನಿಯಂತ್ರಣ ಮಾಡಬೇಕಾಗಿದೆ. ನಾನೇನು ಹಿಂದೆ ತಾಂತ್ರಿಕ ಸಲಹಾ ಸಮಿತಿಯ ಸದಸ್ಯರ ನೇಮಕ ಮಾಡಿದ್ದೀನಿ, ಅದೇ ಸದಸ್ಯರುಗಳನ್ನು ಇವತ್ತು ಇಟ್ಕೊಂಡಿದ್ದಾರೆ. ಹಾಗಾಗಿ ಅದು ಒಂದು ಉತ್ತಮ ಬೆಳವಣಿಗೆ. ಮತ್ತು ಯಾರು ನಾನು ಇಲಾಖೆಯಲ್ಲಿ ನಾನು ಅಧಿಕಾರಿಗಳನ್ನು ನೇಮಕ ಮಾಡಿಕೊಂಡಿದ್ದೆ, ಅದೇ ಅಧಿಕಾರಿಗಳು ಇವತ್ತು ಮುಂದುವರೆದಿದ್ದಾರೆ. ಅಂದರೆ ಅವರಿಗೆಲ್ಲ ಕೂಡ ನಾನು ನಿರ್ವಹಣೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಏನು ಕ್ರಮಗಳನ್ನು ತೆಗೆದುಕೊಂಡಿದ್ದೀನಿ ಅವರಿಗೆ ಪೂರ್ವ ಪೂರ್ಣವಾಗಿರ್ತಕ್ಕಂಥ ಅವಗಾಹನೆ ಇದೆ. ಹಾಗಾಗಿ ಸರಿಯಾಗಿ ಮಾಡ್ತಾರೆ. ಯಾಕೆಂದರೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಇದ್ದಾರೆ, ಡಾಕ್ಟರ್ ಶರಣ್ ಪ್ರಕಾಶ್ ಅವರಿದ್ದಾರೆ, ಅವರು ವೈದ್ಯರಿದ್ದಾರೆ. ಹಾಗಾಗಿ ಅವರಿಬ್ಬರೂ ಕೂಡ ಸೇರಿ ಈ ಒಳ್ಳೆಯ ಸಮಿತಿಯ ಸಲಹೆಗಳನ್ನು ಸರಿಯಾಗಿ ಪಾಲನೆ ಮಾಡಿ ಆದಷ್ಟು ಒಳ್ಳೆಯ ಕ್ರಮಗಳನ್ನು, ಸರಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಳಿ. ಜನರ ತೀರ್ಮಾನ, ಜನರು ಇವತ್ತು ತೀರ್ಮಾನ ಕೊಟ್ಟಿದ್ದಾರೆ, ಅದಕ್ಕೆ ತಲೆಬಾಗಿದ್ದೇವೆ. ಆಗಲಿ ಅವರಿಗೆ ಯಾವಾಗ ನನ್ನ ಅಗತ್ಯ ಇದೆ, ನನ್ನ ಕಡೆಯಿಂದ ಸೇವೆ ಮಾಡಿಸ್ಕೊಳ್ಬೇಕು ಅಂತ ಅವ್ರು ಯಾವತ್ತು ತೀರ್ಮಾನ ತಗೊಳ್ತಾರೆ ಅವತ್ತು ವಾಪಸ್ ಬರ್ತೀನಿ.
Thank you sir. Thank you sir.